ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತು ನೋಡ್ರಿಪ್ಪ, ಸ್ವಲ್ಪ APMCಗೆ ಅದೆಲ್ಲ ಹೋಗ್ಬೇಕಂತಂತೇಳಿ ಅಂದ್ರೆ ಸ್ವಲ್ಪ ಜಲ್ದಿನೇ ಇದ್ದೀನಿ ರೀ ನಾನು. ಅಂದ್ರೆ ನಮ್ಮ ನಜ್ಮಾನ್ ಕರ್ಕೊಂಡು ಹೋಗ್ತೀನಿ. ಆಕೆ ಈಗ ಎಣ್ಣೆ ಮಿಲ್ಲಲ್ಲೆಲ್ಲ APMC ಒಳಗೆ ಗೊತ್ತದ ಅಂದ್ರೆ ತೊಗೊಂಬರ್ತಾಳ್ರಿ ಆಕೆ ಅವ್ರ ಬಾಬಾರ್ ಜೋಡಿ ಹೋಗಿ. ಹಾಗಾಗಿ ಆಕೆನ ಕರ್ಕೊಂಡೋಗಿ ತರಕಾರಿ ಅದೆಲ್ಲ ತೊಗೊಂಬರ್ಬೇಕಂತಂದು ಸ್ವಲ್ಪ ಜಲ್ದಿನೇ ಎದ್ದೀನಿ ರೀ ನಾನು. ಈಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಅದಾಗಿ ಹುಡುಗರೆಲ್ಲ ಎದ್ದವೇನೋ ನೋಡ್ತೀನಿ ರೀ. ಎದ್ದು ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಎಬ್ಬಿಸಿ, ಅಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಾನು ಹೋಗೋಕ್ಕಾಕೈತಿ. ಅಂದ್ರೆ ಸ್ವಲ್ಪ ಲೇಟಾಗಿ ಹೋಗನ್ರಿ ಚಾಚವೆಲ್ಲ ತೆಗಿಬೇಕಲ್ಲ ಅಂತ ಹೇಳ್ರಿ ಆಕಿ. ನೋಡೋಣ ರೀ ಏನಾಗುತ್ತೆ ಏನಂತ ಹೇಳಂದ್ರಿ. ನಾನು ಎದ್ದು ಎಲ್ಲ ಫಸ್ಟಿಗೆಲ್ಲ ಕೆಲಸರ ಮುಗಿಸ್ಕೊಂತೀನಿ, ಸ್ವಲ್ಪ ಕಸ ಹೊಡೆಯೋದು ಅದೆಲ್ಲ ರೀ. ನಮ್ಮ ಬಾಬಾರ್ ನೋಡ್ರಿ ಇಲ್ಲಿ ಅಜ್ಮೀರ್ದು ಎಲ್ಲ ಟಿಕೆಟ್ ತೆಗ್ಸ್ಕೊಂಬಂದ್ರಿ. ಪೂರ ಮುಗಿತನ್ರಿ? ಹೋಗಿ ಬಂದ್ರಿ ಅಜ್ಮೀರ್ಕ್ರಿ?
ಹೋಗಿ ಮುಟ್ಟಿ ಹೊಳ್ಳಿ ಬಂದೆ ನೋಡುವ.
ಎಲ್ಲ ದಿಲ್ಲಿಗಿಲ್ಲೆಲ್ಲ ಮುಟ್ಟಿ ಬಂದ್ರೆ ಚಲೋ ಆತ್ ಬಿಡ್ರಿಪ್ಪ ಬಾಬಾ.
ದಿಲ್ಲಿ ಮುಟ್ಟಿ ಹುಬ್ಳಿಗೆ ಬಂದು ಮತ್ತೆ ಹೊಳ್ಳಿ.
ಎಷ್ಟೊತ್ತಿಗೆ ಹೋಗಿದ್ರಮ್ಮ ನಾ ಬೆಳಗ್ಗೆ ಟಿಕೆಟ್ ತೆಗ್ಸಾಕ?
6 ಗಂಟೆ. ಹಲೋ.
6 ಗಂಟೆಗೆ ಹೋಗಿದ್ರೆ? ಹ್ಞೂ ಹ್ಞೂ
क्या नहीं देख बा नीचे घर पास आया था अभी जस्ट जब टिकट काटे का है.
ವಾಪಸ್ ಬರೋ ತೆಗ್ಸಿದ್ದಿಲ್ಲಂತ್ರಿ, ಈಗ ತೆಗ್ಸ್ಕೊಂಡು ಬಂದ್ರಿ ಇವ್ರು.
ತಗೊಂಬರಕ್ ಹೋಗಿದ್ದೆ ಬೆಳಗ್ಗೆ.
ಈಗ ನಾನು APMCಗೆ ಹೋಗ್ಬೇಕ್ರಿಪ್ಪ.
ಮುಂಬೈ ಟು ಹುಬ್ಳಿ.
ಈಗ ನಾನು APMCಗೆ ಹೋಗ್ರಿ.
ಏನೋ ಜಾಗ ಖಾಲಿ ಇದ್ದು.
ಟೈಮ್ ಅಲ್ಲಿ 10:30 ಆತ್ರಿ. ನಮ್ಮ ನಜ್ಮಾನ್ ಕರ್ಕೊಂಡು ಹೋಗ್ಬರ್ತೀನಿ ರೀ. ನಜ್ಮಾನ್ ಬರ್ತಾಂತ್ರಿ, ನಜ್ಮಾನ್ ಕೂಡ ಹೋಗ್ಬೇಕನ್ನಕತ್ತಿ. ಆಟೋದ್ರ ಫೋನ್ ಹಚ್ಚಾಸಿಪ್ಪ.
ಹೌದು ಹೌದು ಹೌದು, ಬರ್ತಾ ಬರ್ತಾ ಇದು ಯಾಕಂದ್ರೆ ಹೋಗೈತಿ.
ಎತ್ತಲ್ರ ಅವ್ರು.
ಹ್ಞೂ
ಆಟೋದಾಗ ಫೋನ ಎತ್ತಲ್ರ.
ಹಾಯ್ ಬೋಲ್ಯಾ ಹೀರಾಮ್ ಏ ಇರು. ಒಲ್ಲಿ ಹೋಗ್ಬೇಕು ಚಲೋ ಐತೆ ನೋಡಪ್ಪ ಅದು. ಅವ್ರದ್ದು ಅನ್ರಿ ಅದು. ಬರ್ರಿ ಹೋಗನ್ರಿ ಅವ. ಬಾ ಪಟ್ ಪಟ್ ಹೋಗಂಬ. ಟೈಮ್ 11 ಗಂಟೆ ಆತು. ಊದ್ಗಳು ಅಂತ ನೋಡಿ ಅದು ತಗಡ. ಇಲ್ಲಿ ನಾವು APMC ಬಂದ್ರಿ. APMC ಎಲ್ಲ ಬಳ್ಕೊಂಡ್ ಹೋಗೈತಿ ಏನ್ರಿ 11 ಗಂಟೆ ಆಗ ಮಟ.
ಏನ್ ತಗೊಂತಿ?
ಆಲೂಗಡ್ಡೆ ತೊಗೊಳೋಣ, ಟೊಮೆಟೊ ಹಣ್ಣು ತೊಗೊಳೋಣ. ಬುಟ್ಟಿ ಹಂಗದ ನೋಡಿ. ಬೇಡ ಬೇಡ, ಇಲ್ಲಿ ಕೊತ್ತಂಬರಿ, ಟೊಮೆಟೊ ಹಣ್ಣು ಅದೆಲ್ಲ ತೊಗೊಂಡ್ರಿ. ಅಲ್ಲಿ ಬೆಳ್ಳುಳ್ಳಿ ಅದು ತೊಗೋಬೇಕ್ರಿ. ನಮ್ಮ ನಜ್ಮಾಲಿ ಹೋಗಕೈತೆ, ಹೋಗನ್ರಿ ಪಾಪ. ಡಬ್ಬಿನ ಅಕ್ಕಿ ಕೈ ಕೊಟ್ಟು. ಇಲ್ಲಿ ನೋಡ್ರಿ ನಾವು ಎಲ್ಲರೂ ಸಬ್ಸ್ಕ್ರೈಬರ್ ಇರ್ತಾರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಅದಾರ ರೀ. ಇಲ್ಲಿ ಇದು ಬೆಳ್ಳುಳ್ಳಿ ಮತ್ತು ಇದನ್ನ ತೊಗೊಳಕತ್ತೀವಿ ನೋಡ್ರಿ, ಅದ್ರಾಗ ತೊಗೊಳಕತ್ತೀರಿ. ಇಲ್ಲಿ ಕರಿಬೇವು ಮಾರಾತಾರ್ರಿ ಅವ್ರು. ಆರಾಮಿದಿರಲ್ರಿ? ಇಲ್ಲಿ ಮತ್ತೆ ಹೋಲ್ಸೇಲ್ ಅಂಗಡಿ ಬಂದ್ವಿ ನಾವು. ಈ ಕಡೆ ಸೈಡ್ ಬಂದ್ರಿ ತರಕಾರಿ ಬಿಟ್ಟು. ಅಂದ್ರೆ ಒಳ್ಳೆಣ್ಣೆ ತುಂಬಿಸ್ಬೇಕು, ದೊಡ್ಡ ಕ್ಯಾರ ತೊಗೊಂಬಂದಿರಿ ಒಳ್ಳೆಣ್ಣೆದು. ಒಳ್ಳೆಣ್ಣೆ ತುಂಬಿಸ್ಬೇಕು. ಆಮೇಲೆ ರೇಷನ್ ತೊಗೋಬೇಕ್ರಿ, ಸಕ್ಕರೆ ಅದೆಲ್ಲ ತೊಗೋಬೇಕು. ಇದು ತೆಂಗಿನಕಾಯಿ ಅಂಗಡಿ ರೀ ಇದು. ಇಲ್ಲೆಲ್ಲ ಹೋಲ್ಸೇಲ್ ರೀ. ನಮಗೆ ಭಾಳ ಬ್ಯಾಡವಾ ಅಂದ್ರೆ ಈಕಿ ಬಾ ಬಾ ಇಲ್ಲಿ ಚಲೋ ಇರ್ತಾವ ಅಂತ ಕರ್ಕೊಂಬಂದಾಳ್ರಿ. ಇಲ್ಲೆಲ್ಲ ತೊಗೊಂಡು ಇಟ್ಕೊಂಡಿರಿಪ್ಪ. ಇದು ರಿಕ್ಷಾ ನೋಡಕೈತಿ, ಇಲ್ಲೊಂದು ರಿಕ್ಷಾ ಐತಿ. ಎಣ್ಣೆ ತೊಗೊಂಡು ಹಂಗೆ ಹೋಗ್ಬಿಡ್ಬೇಕ್ರಿ ನಾವು. ಮತ್ತು ಸಾಯಂಕಾಲ ನಮ್ಮ ನಸ್ರಿನ ದಾವತ್ ಐತಂತ್ರಿ. ನಮ್ಮ ಪುಪ್ಪರ್ದು ಮುಗೀತ್ರಿ ಈಗ ದಾವತ್ತಿಂದು, ನಮ್ಮ ರೇಷ್ಮಾ ಅಪ್ಪಾರ್ದು ಮುಗೀತ್ರಿ. ನಿನ್ನೆ ನಮ್ಮ ಜಯರಾನ್ ಮುಗೀತು. ಮತ್ತು ಈಗ ನಸ್ರಿನಿಂದ ಅಂತ್ರಿ ಇವತ್ತು ದಾವತ್ ರೀ.
ಹ್ಞೂ, ನಾನು ಎಣ್ಣೆ ಡಬ್ಬಿಗೆ ಎಣ್ಣೆ ಡಬ್ಬಿ ಇರಲ್ಲ, ನಾನು ಇಲ್ಲೇ ಇದ್ದು ಬಿಡುತ್ತೆ ಸಂಜೆ ಮಠ ಆತಾಗ. ಮತ್ತು ಎಣ್ಣೆ ಡಬ್ಬಿ ಅದಾವ, ಎಲ್ಲಿ ಇಟ್ಕೊಂಡು ಕುಂದ್ರಿ ಮತ್ತೀಗ.
ಏ ಮತ್ತೆ ಹೋಗುದಲ್ಲ ಮತ್ತಲ್ಲಿ.
ಹ್ಞೂ, ಅದಕ್ಕೆ ಹೋಗ್ತೀನಿ ಅಲ್ಲೇ ಸುಮ್ಮ. ನಮ್ಮ ನಜ್ಮಾ ಇಲ್ಲೇ ಕುಂದ್ರ ಅಂತ ಬಾರ್ವನಕತ್ತಾಳ್ರಿ.
ಜಲ್ದಿ ಹಂಗಿಲ್ಲ.
ಎಣ್ಣೆ ಡಬ್ಬಿ ಹೋದವ್ರಿಪ್ಪ, ಇಟ್ಕೊಂಡು ಇದು ಮಾಡೋದು. ಈಕಿ ನಜ್ಮಾಗ ಇದಕ್ಕೆ ತಾಜ್ನಗರ ಕಿಳಿಸಿ ನಾವಲ್ಲಿ ಸಾಯಿನಗರಕ್ಕೆ ಹೋಗ್ಬಿಡ್ತೀವಿ ರೀ. ಎಣ್ಣೆ ಸಸ್ತಾ ಆತು ನೋಡಿ ನಜ್ಮಾ ಮಿಲ್ನೊಳಗಲ್ಲ.
ಹಾಂ.
ಹ್ಞೂ ಸಿಮ್ಮು, ಹ್ಞೂ ಹೋಗಿ ಬರಲ್ಲ ನಜ್ಮಾ ನಾನು? ಪಾಪ ಹೋಗಿ ಬರ್ತೀನಿ ನಾನು. ನಸ್ರಿನ ಓಯ್, ಇಲ್ಲ ಹೋಗ್ತೀನಿ, ಆಟೋ ಇಲ್ಲೇ ಬಂತೈತಿ ಈಗ, ಪಾಪ ಅವ್ರಿಗೆ ಅವಸರ ಐತಿ. ಹಾಂ ಆಪ ಆಪ ಹೋಗಿ ಬರ್ತೀನಿ.
ಟಮಾಟೆ
ಹೋಲ್ರಿಪ್ಪ, ತೊಗೊಂಬಂದೀನಿ ರೀ.
ಹೆಂಗಿದ್ವು?
ಇದು 4 ಕೊಟ್ರ ನಮ್ಮವ್ರು. ತೊಗೊಂಬಂದಿ ನೋಡಮ್ಮ.
ಹ್ಞೂ,
ಸಕ್ಕರೆ ಇವ್ರು ತೊಗೊಂಬರ್ತೀನಿ ಅಂದ್ರೆ ಅದಕ್ಕೆ ಒಂದು 2 ಕೆಜಿ ಅಷ್ಟು ತೊಗೊಂಬಂದಿರಿ ನಾ ಈಗಿನ ಪೂರ್ತಿಗೆ.
ಹಾಂ.
ಮತ್ತು ಅದನ್ನ ಬಿಟ್ಟು ಕುಂದಿರ್ತಾರೆ ಅವ್ರು ಅಂತಂದ್ರಿ.
ಹ್ಞೂ
ನೋಡೋಣ ತಗೊಂಬರಿಲ್ಲ ಅಂದ್ರೆ ಅಂತಂದ್ರಿ.
ಹ್ಞೂ.
ತಗೊಂಬರ್ತೀವಿ ಅಂತ ಹೇಳಿ ಅದಕ್ಕೆ ತೊಗೊಂಬಂದಿರಿ.
ಸಕ್ಕರೆ ತರ್ತಾನಂತ 2 ಕೆಜಿ.
2 ಕೆಜಿ ಅಲ್ಲಮ್ಮ, 25 ಕೆಜಿ.
ಹ್ಞೂ. ಪುದೀನ, ಕೊತ್ತಂಬರಿ, ಮೆಂತ್ಯವು.
ಹ್ಞೂ ರೀ. ಆಲೂಗಡ್ಡೆ, ಟೊಮೆಟೊ ಹಣ್ಣು ತೊಗೊಂಬಂದೆ ರೀ ನಾ.
ಟಮಾಟಿ ಹೆಂಗಿದ್ದು?
20 ರೂಪಾಯಿಗೆ ಒಂದು ಬುಟ್ಟಿ ರೀ.
ಹೌದಾ?
ಹ್ಞೂ, 100 ರೂಪಾಯಿ.
ಎರಡು ಬುಟ್ಟಿ ಏನಾರ ತಗೋಬೇಕಾಯ್ತು.
ಇವಾಗ ಒಂದೇ ಬುಟ್ಟಿ ತೊಗೊಂಬಂದ್ರಿಪ್ಪ, ಅವು ಅಷ್ಟು ತೊಗೊಂಡದ ರೀ. ಸುಳ ಕೆಟ್ಟೋಕ ಮನ್ಯಾಗ ನೀವು ಎಷ್ಟು ಹಾಕೊಂಡು ಟೊಮೆಟೊ ಹಣ್ಣು ಅದಾವ ರೀ. ನಮಗಾರ ಎಷ್ಟು ಬೇಕು.
ಸಾಕು ಬಿಡು.
ಎಲ್ಲ ಜವಾರಿ ಟೊಮೆಟೊ ಹಣ್ಣು ರೀ ಅವು.
ಹೌದು.
ಹುಳಿ ಹುಳಿ ಹುಣ್ಸಿ ಮರ ಇರ್ತಾವೆ ರೀ ಅವು.
ಹ್ಞೂ.
ಇವು ತೊಗೊಂಬಂದಿ ನೋಡಮ್ಮ. ಅದ್ರಾಗ ಒಂದು ಇದನ್ನ ಡೇಟ್ ಬರಾಗಿದ್ದು ಕೊಟ್ಟಾರಿ ನಜ್ಮಾ, ನೋಡಿಲ್ರಿ ಅದನ್ನ ರೀ.
ಹ್ಞೂ
ಏನಪ್ಪ ಸುರ್ಕೊಂಬ್ನ್ಯಾಗ ಹಾಕಿ ನಾವು ಏ ಮಾಡ್ಬೇಕನ್ ರಂಜಾನ್ ಹಬ್ಬದ ದಿನ ಅಂತೇಳಿ ಅಂದ್ರಿ. ನೀವು ತೊಗೊಂಬಿಟ್ಟಾರ ನಂಗೆ ಕತ್ಬಿಟ್ಟಾರ್ರಿ ಅವ್ರು.
ಹ್ಞೂ. ಎಷ್ಟಂದರೆ ಅಯ್ಯಯ್ಯಯ್ಯೋ, ಎಷ್ಟು ತಂದಿಡವ ಇದನ್ನು?
ಹ್ಞೂ ರೀ. ಎಲ್ಲ ಡ್ರೈ ಫ್ರೂಟ್ಸ ನೋಡ್ರಿ ಅದು. ಬ್ಯಾಳಿ, ಅರ್ಶಿನ ಪುಡಿ ತೆಗಿಬೇಕು ನೋಡಮ್ಮ ಮೊದಲು ಅದನ್ನು. ಅದೆಲ್ಲ ತೊಗೊಂಡು ಬಂದಿರಿ.
ಇವು ಏನೇನು ಸುರ್ಕೊಂಬ ಸಾಮಾನ ಇವು?
ಹ್ಞೂ ರೀ. ಎಲ್ಲ ದುಬಾರಿ ಬಿಡ್ರಿ, ಏನು ಸಸ್ತಾ ಇಲ್ಲಮ್ಮ.
ಹ್ಞೂ.
ಸುರ್ಕುಮ ಸಾಮಾನು ತಗೊಂಡಿದ್ದಲ್ಲ.
ತೊಗೊಂಡಿದ್ವ್ಯಾ ನಾನು ಮತ್ತೊಂದು ಸ್ವಲ್ಪ ತೊಗೊಂಬಂದೀನಿ
ಇನ್ನು
ಇದೇನು?
ಇರಲ್ದಕ್ಕಂತ ಅಂತ.
वो एक्सपायर हुआ था मैंने
ಅವು ಇವ್ರಿ ಅಕ್ರೋಟ್ ಅಂತಾರಲ್ರಿ.
ಇದು ಒಂದು ಡಬ್ಬಿನ ತಗೊಂಡ್ರೆ ಸುತ್ತು ತಗೋಬೇಕಾಯ್ತು ಬೇವ.
ಹಾಂ, ಒಂದು ಡಬ್ಬಿನ ತೊಗೊಂಬಂದೀವಿ ರೀ. ಇರ್ಲಿ ಬಿಡ್ರಿ.
ಪೌಡರ್ ಡಬ್ಬ.
ಪೌಡ್ರ್ ಡಬ್ಬಿ ರೀ, ಪೌಡ್ರ್ ಇದ್ದಿದ್ದಲ್ರಿ ಹುಡುಗರಿಗೆ.
ಇವು ಎಷ್ಟು ತಂದಿವೆ?
ಅರ್ಧ ಅರ್ಧ ಕೆಜಿ ಅದಾವೆ ರೀ ಅವು. ನಮಗೆ ಬೇಕಾಕ ಉಡ್ಮ ಅವು ರೆಸಿಪಿ ಮಾಡಕ್ಕೆ. ಅದಕ್ಕೆ ಇಲ್ಲ 50 ರೂಪಾಯಿ ಕೊಟ್ಟರು ಒಂದು ಎರಡು ಕೊಡ್ತಾರೆ.
ಇದನ್ನು ಅಂತಂದ್ರೇನು?
ಮಿಲ್ಕ್ ಮೇಡಮ.
ಇದು ಅರ್ಧ ಕೆಜಿ ತಂದ್ರೆ ಅಯ್ಯೋ, ಭಾರಿ ಆತು ಬಿಡು.
ಹ್ಞೂ, ಅವು ಅರ್ಧ ಕೆಜಿ ರೀ. ಗೋಡಂಬಿ ರೀ.
ರಂಜಾನ್ ಸುರ್ಕೊಂಬ ಸಾಮಾನು ಮಸ್ತ್ ಆತು.
ತಗೊಂಬ ಒಂದ್ ಕಲ್ಮೆ ಫಸ್ಟ್.
ಹ್ಞೂ. अरे डाल मैं इसमें अत्ते भी हुआ.
ಡ್ರೈ ಫ್ರೂಟ್ಸ್ ಕಾ ಡಾಲ್ಗೆ ಡ್ರೈ ಫ್ರೂಟ್ಸ್ ಕಾ 50 ರೂಪಾಯಿಗೆ 2.5 ಕೆಜಿ ರೀ ಆಲೂಗಡ್ಡೆ ರೀ.
ಡ್ರೈ ಫ್ರೂಟ್ಸ್ ಇದೇನು?
ಮೆಡಿಮಿಕ್ಸ್ ಸೋಪ್ ರೀ, ನಮ್ಮ ಸೋಪ ತೊಗೊಂಡು ಕೊಡ್ಲಲ್ಲ ರೀ ಅವ್ರು.
ಹೌದು.
ಅದಕ್ಕೆ ನಾ ಸೋಪನ ಇದ್ದಿದ್ದಿಲ್ಲ ನನಗೆ, ಅದನ್ನು ತೊಗೊಂಬಂದೆ ರೀ.
ಇರ್ಲಿ ಬಿಡು, ಚಲೋ ಮಾಡಿ.
ಅಲ್ಲಿ ರೇಷನ್ ಅಂಗಡಿ ಒಳಗೆ ತೊಗೊಂಡು ಬದವ್ರಿ, ಅವು ಬಾಬಾರ್ ಹಚ್ಕೊಂತಾರ ಅವನ್ನ.
ಹ್ಞೂ.
ಅದಕ್ಕೆ ಅದು ಬೇರೆ ತೊಗೊಂಡು
ಮತ್ತೆ ಬಿಡಲ್ಮ, ಚಲೋ ಆತು ಬಿಡು.
ಆ ಮಿಲ್ಕ್ ಮೇಡದೆಲ್ಲ ಅದ್ರಾಗ ಹಾಕಿಟ್ಬಿಡು.
ಇತ್ತ ಕಾಳಿ ಮೈ.
ಹ್ಞೂ, ನಾವಿಲ್ಲಿ ಅಂಗಡಿ ಬಂದ್ರಿ, ಮೀನದ ಅಂಗಡಿಗೆ. ಆರಿಫ್ ಒಂದು ಮಂಜರಿಸ್ ಎಲ್ಲ ಪೂರ ಕಂಪ್ಲೀಟ್ ಆತಂತ್ರಿ. ಅದು ಪಾತ್ಯಂಗೆ ಕೊಡಿಸ್ಬೇಕಂತ್ರಿ. ಹಂಗಾಗಿ ಪೇಡೆ ತೊಗೊಂಬಾರಮ್ಮ ಅಂದರಿಗೆ ನಾನು ಬೇಕ್ರಿ ಬಂದಿರಲಿ, ತೊಗೊಂಡು ಹೋದ್ರಾಯ್ತು ಅಂತ.
ಸೊಪ್ಪು ಸೊಸತಿ ಮಮ್ಮಿ.
ಹ್ಞೂ ನಮ್ಮ ಫ್ರಿಜ್ ಒಳಗೆ ಇಡಿಬೇಕಲ್ಲ ಮೇವ್, ಹಂಗೆ ಇಟ್ಟನೆ ಅಂದ್ರೆ
ಮತ್ತು ಕೊಳದು ಗಿಳದು ಹೋಗಿ ಈಗ ನೋಡು.
ಹಂಗೆ ಇಟ್ಟರು ಕೊಳಿತಾವ ಮತ್ತು.
ಹ್ಞೂ.
ನೋಡೋಣ, ನಾವು ತೊಗೊಂಬಂದಿವಿ ಹಬ್ಬದ ಮಾಡೋ ತಡಿತೀವಿ ಅಂತಂದು. ತಡದ್ರ ಚಲೋ ಆತ, ಇಲ್ಲ ಅಂತಂದ್ರೆ ಮತ್ತೆ ತೊಗೊಂಬರಕ್ಕೆ ಬರತ್ತಿ, ಹೌದಿಲ್ಲ?
ಹ್ಞೂ ಹ್ಞೂ.
ಮಾಡ್ಕೊಂಡು ತಿಂದ್ರೆ ಆತು, ಮತ್ತೇನು ಮಾಡ್ತಿ? ಕೊತ್ತಂಬರಿನೂ ಅಷ್ಟಕ್ಕೊಂದು ಐತೆ ಅದು.
ಹೌದು, ಕೊತ್ತಂಬರಿ ಕೊತ್ತಂಬರಿ ನಾಳೆ ತಂದು ನಾಡು ತೊಗೊಬೇಕಾಗಿತ್ತು.
ಹ್ಞೂ. ಟಮಾಟೆ ನೋಡಿ 20 ರೂಪಾಯಿ ಬಿಟ್ಟು ನೋಡ್ರಿಪ್ಪ.
ಇಷ್ಟಕೊಂಡು ಬಂದ್ವಾ?
10 ಕೆಜಿ ಟಮಾಟೆ ಹಣ್ಣು ಅದಾವ ನಾವು, ದೊಡ್ಡದು ಬುಟ್ಟಿ ಇರ್ತಾವಲ್ಲ.
ಈಗ ನಾಳೆ ತಂದು ನಾಡು ಮತ್ತೆ ದುಬಾರಿ ಆಕ್ಕೋ.
ಹ್ಞೂ, ದುಬಾರಿ ಹಾಕೋ ಈಗ ಹಬ್ಬಕ್ಕೆ.
ಹ್ಞೂ.
ಅದಕ್ಕೆ ನಾನು ಒಂದು ಬುಟ್ಟಿ ತೊಗೊಂಬಂದಿನಿ ಜವಾರಿ ಹಣ್ಣು ಅವನು. 20 ರೂಪಾಯಿಗೆ ಒಂದು ಬುಟ್ಟಿ ಅದ, 10 ರೂಪಾಯಿ ಕೆಜಿ ಅದಾವ ಅಲ್ಲಿ, 20 ರೂಪಾಯಿಗೆ ಬುಟ್ಟಿ ಅದಾವ. ಹ್ಞೂ ನೋಡ್ರಿಪ್ಪ, ಇಲ್ಲ ಹಸಿಪುನ್ರಿ ಚಸ್ಮಾ ತೊಗೊಂಬಂದು ನಮಗೆ ಹೇಳಿದ್ದ, ನಾವು ತೊಗೊಂಬಂದಿಲ್ರಿಪ್ಪ.
ಹಾಂ.
ಯಾಕಂದ್ರೆ ಅಂಥವು ಬೇಕು ಏನೋ ಯಾರಿಗೆ ಗೊತ್ತಿರಿಪ್ಪ. ತೊಗೊಂಬಂದು ತೊಗೊಂಬಂದು ಇಟ್ಟದ್ದು ಹಂಗದಾವು. ಮತ್ತೇನು ತೊಗೊಂಬಂದಿ?
ನೈಟ್ ಪ್ಯಾಂಟ್ ತಗೊಂಡು.
ಎಂಥ ಉದ್ದಂತ ತೊಗೊಂಬಂದಿಲ್ಲ. ಹ್ಞೂ, ಈ ನೈಟ್ ಪ್ಯಾಂಟನ ಇದ್ರ ಇದ್ದಂಗೆ ಅದ ತಗೋ, ಚಲೋ ಅದಾವಲ್ಲ. ಟೀ ಶರ್ಟ್ ಅಕ್ಕ, ಟೀ ಶರ್ಟ್ ಪ್ಯಾಂಟ್ ಕೂಡ ತಂದೇನದು?
ಹ್ಞೂ.
ಅಯ್ಯಪ್ಪ, ಅಂಥದ್ದು ಯಾವಾಗ ಉಡ್ಬೇಕು? ಇನ್ನೂ ಒಂದು ಹಂಗೆ ಇಟ್ಟು ನೋಡೋದು, ಇನ್ನೊಂದು ಐತಲ್ಲ ಬಿಳಿಯೋದು. ಒಬ್ರು ಯಾರೋ ಸಬ್ಸ್ಕ್ರೈಬರ್ ಕೊಟ್ಟೋಗಿದ್ದಿಲ್ಲ ಅಂತದು. ಹ್ಞೂ, ಇದನ್ನ ತೊಗೊಂಬಂದ್ಬಿಟ್ಟನವ. ಟೀ ಏನದ ಥಂಡಿ ಒಳಗೆ ಹಾಕ್ಯಂತಾರಲ್ಲಮ್ಮ, ಹ್ಞೂ, ಶೆಟ್ರ್ ಕತಿ ತೊಗೊಂಬಂದ್ಬಿಟ್ಟನ. ಏನು ತೊಗೊಂಬರ್ತೇನ ಅರಿಬಿನ ತೊಗೊಂಬ, ಚಸ್ಮಾ ಹಿಡಿದ್ನ ತೋ. ಇವನು ಹೋಗಿ ತೊಗೊಂಬಂದಾನ್ರಿ ಹುಬ್ಳಿಗೆ ಹೋಗಿ. ಮತ್ತು ಇನ್ನೊಂದು ಅಂದ್ರೆ ತಾನ ದುಡಿದು ತಾನ ತೊಗೊಂಡಾನ್ರಿಪ್ಪ. ನಮಗೂ ಅವರಿಬ್ಬರಿಗೆ ಅಕ್ಕ ತಂಗಿಗೆ ರೀ, ನನಗೆ ದಾದಿ ಮಗು ಬಳಿ ಇಟ್ಕೊರಿ ಅಂತಂದು 500 ರೂಪಾಯಿ ಕೊಟ್ಟಾನ್ರಿ ಇವತ್ತು ರೀ. ಆರಿಪ್ಪ, ಬಳಿ ತಗೋರಿ ಅಂತೇಳಿ ಅಂದ.
ಹ್ಞೂ, ಚಲೋ ಕೆಲಸ ಮಾಡ್ಯಾನ.
ಹ್ಞೂ, ಚಲೋ ಕೆಲಸ ಮಾಡ್ಯಾನ. ಈಗ ಇಲ್ಲಿ ಆಟೋ ಮಾಡಿದ್ದೀವಿ ನಾವು ನಸ್ರ ಮನೆಗೆ ಹೋಗಕ್ಕೆ. ಸುಲ್ತಾನ, ನಮ್ಮ ಮನೆಯವರು, ಹರ್ಷಿಯ, ಆರಿಫ, ನಾನು, ಎಷ್ಟು ಮಂದಿ ಹೋಗೋದ್ರಿ ಈಗ. ಹೌದ್ರಿ, ಹಾಂ, ಬಂದ್ವಿ ನೋಡ್ರಿಪ್ಪ.
ಹಾಂ, ಚಲೋ ಆಯ್ತು.
ನಾವು ಎಲ್ಲಿ ಬಂದ್ವಿ ಅಂತ ಹೇಳಿದ್ರೆ ನಮ್ಮ ಏನಿದು ಅಲಿಶಾನ್ ಮಂಜಿಲ್ಗೆ ಬಂದ್ವಿ ರೀ. ಇಲ್ಲೇ ಐತದ ಮ್ಯಾಲೆ. ಹಾಂ, ಏನಾಯ್ತು ರೀ? ನಮ್ಮ ಮಳೆಯಾರು ಏನು ಹೇಳಾಕತ್ತಾರ ತಡಿಯವ್ವ ನಿಮ್ಮ ಭಜನರು.
ಹೌದು ರೀ, ದಾವತ್ತಿಂದ ಚಲೋ ಮಾಡ್ಸಿದ್ರಿ ನಿನ್ನೆ.
ನಿನ್ನೆ ರೀ?
ಹಾಂ ರೀ.
ಹಾಂ, ಚಲೋ ಆಗಿತ್ತಲ್ಲ ನೀನು ಮಾಡಿದ್ದು.
ಅಡುಗೆ ಎಲ್ಲ ಚಲೋ ಮಾಡಿದ್ರಂತ ಎಲ್ಲಾರು ಹೇಳಿದ್ರು.
ಏನು ಆಯ್ತು ರೀ ಅವ್ರಿಗೆಲ್ಲರಿಗೆ ಅದು ಊಟ
ಎಲ್ಲರಿಗೆ ಸಾಲ್ತು, ಎಲ್ಲ ಉಳೀತು ಮತ್ತೆ.
ಉಳಿತನ್ರಿ? ಹಾಂ, ಚಲೋ ಆಯ್ತು ಬಿಡ್ರಿ. ಎಲ್ಲರೂ ಬಂದಾರ ಈಗ, ನಾವ ಲೇಟ್ ಏನ್ರಿ ಈಗ ಬಂದಿದ್ದು. ನೋಡ್ರಿ, ಎಲ್ಲ ಗಜಿ ಬಿಜಿ ಗಜಿ ಬಿಜಿ ಅಂತ ಹಚ್ಚಾರ ಎಲ್ಲರೂ. ಹಾಯ್ ಮಾ, ಹಾಯ್ ಜೇರಾ. ಫೋನ್ ಮೇ ಬಿಜಿ ಅದಾರ ನಮ್ಮ ಜೇರಾರು. ಹಾಯ್, ಪಿಕ್ಚರ್ ನೋಡಕತ್ತೀರ ನೀವು? ಹ್ಞೂ, ನಿಮ್ಮ ಅಮ್ಮಾರು ಬಂದಿರ ಇನ್ನ? ಬಡೆ ಮೇರ್ ಬಂದಿಲ್ಲ? ಬಡೆ ಮೇರ ಪುಪ್ಪೋರ ಬಂದಿಲ್ಲ ಇನ್ನ?
ಎಷ್ಟು ದಿನ ಆಗಿತ್ರಿಪ್ಪ ನಮ್ಮ ನಸ್ರಿನ ಮನೆ ಮಿಸ್ ಮಾಡ್ಕೊಂಡು ನಾವು ನೋಡ್ರಿ ಅಲ್ಲಿ. ಬಂದಿರಿ ಈಗಿಲ್ಲಿ ಒಲ್ಲಿನೂ ಎಲ್ಲ ಬಾಳೆಹಣ್ಣು, ಕರ್ಬೂಜ ಹಣ್ಣು.
ಬಾಳೆಹಣ್ಣು ತಗೋದಚ್ಚಿ. ರೋಸಾ ಬಿಡಬೇಕಾರೆ ಬರ್ಲೇ ಇಲ್ಲ, ನೀವು ಅಲ್ಲೇ ಬಿಟ್ಟು ಬಂದ್ರೇನು ರೋಸಾನ? ನಿನ್ನ ರೋಸಾ ಎಲ್ಲೇ ಬಿಡ್ರವಾ ಅಂದೇನಿ.
ಬಿರಿಯಾನಿ ನೋಡ್ರಿ, ಬಿರಿಯಾನಿ ಮಾಮು ಹೇಳಿ ಮಾಡ್ಸ್ಯಾರ ಇವ್ರು. ಭಾಳ ದಿನ ಆಗಿತ್ತಲ್ರಿ ಬಿರಿಯಾನಿ ತಿನ್ಲಾರ್ದನ, ಅದಕ್ಕೆ.
ಏ ಬಾರಿ ಸಹಾಯ ಮಾಡ್ತಾರ ಆರ್ಡರ್ ಕೊಟ್ರೆ ಅಂದ್ರೆ ಸಾಕು ನೋಡು, ಹಂಗೆ ತಂದು ಕೊಟ್ಟು ಬಿಡ್ತಾರ.
ಹೌದು, ಬಿರಿಯಾನಿ ಊಟ ಮಾಡಿ ಮಾಡಿ ಕೊಟ್ಟು ಕಳಿಸ್ತಾರೆ.
ಆಮೇಲೆ ಏನು ಮನ್ಯಾನವ್ರು ಇದ್ದಂಗೆ ಅದಾರ, ಅದಕ್ಕೆ ಇದು ಮಾಡೋದು.
ಹಾಂ ಹೌದಮ್ಮ, ಇರ್ಲಿ ಬಿಡು.
ನೂರ್ಕು ದಾಲ್ ಜರ ಏ ರೈಸ್ ಅಲ್ಲೇ
ಅಯ್ಯೋ ಗೊಂಬಿ ಅಮ್ಮ ಹೆಂಗೆ ಮಾಡ್ಬಿಟ್ಟಲ್ಲ ಆಕಿ, ಅದಕ್ಕೆಲ್ಲ ಡ್ರೆಸ್ ಗಿಸ್ ಎಲ್ಲ ಹಾಕಿ.
ಎಲ್ಲ ಹಾಕ್ತಿರ್ತಾಳ ಫ್ರಾಕ್.
ಹಾಂ
ಏ ಮಸುಲ್ಯಾ ಖಾನ ಖಾನ ಬೇಟ.
ಚಾಚಿ ಹಾಕೊಡಕತ್ರ.
ಹೋಮ ಹಾಯ್ ಕೊಡಕತ್ತೀನಮ್ಮ, ಕೊಟ್ಟು ಬಿಡ್ರಿ ಎಲ್ಲರಿಗೂ.
ಹ್ಞೂ ಹಾಂ ಹಾಂ
ಇವತ್ತೊಂದು ಹಗರ ಅದ ನನ್ನ ಕೆಲಸ.
ಹ್ಞೂ
ಚಾಚಿನ ಉಣ್ಲಿ ಬಿರಿಯಾನಿ ಅಂತ ಹೇಳಂದ.
ಹಾಂ ಮತ್ತೆ
ಹಗರ ಆಯ್ತು ಕೆಲಸ, ಚಲೋ ಆತ.
ಹಾಂ
ನನಗೆ ಖುಷಿ ಮಾಡ್ಬೇಕಂತಂದ್ರ.
ಹೌದಾ? ಮತ್ತೆ ಈಗ ಬಿರಿಯಾನಿ ಅಂದ ತಕ್ಷಣ ಸ್ವಲ್ಪ ಭಾಳ ಇದಾಗ್ತೈತೆ ಬಿಡು ಚಾಚಿ ಅದು.
ಅಂದ್ರೆ ಬಿರಿಯಾನಿ ಬ್ಯಾಡವಾ, ಹೌದಿಲ್ಲ?
ಹಾಂ, ಯಾಕಂದ್ರೆ ಈಗ ಕಲಿಯಾ ದಾಲ್ಚಾ ಎಲ್ಲದಕ್ಕೂ ಕೈ ಕುಂತ್ಬಿಟ್ಟೈತ್ಯಾ, ಸ್ವಲ್ಪ ಬಿರಿಯಾನಿ ಸ್ವಲ್ಪ ಟೇಸ್ಟ್ ಫರಕ್ ಆಗ್ತಿರ್ತೈತಿ.
ಹಾಂ ಹಾಂ ಫರಕ್ ಆಗ್ತೈತಿ, ಮತ್ತೆ ಚೇಂಜ್ ಆತಂದ್ರ ಟೇಸ್ಟ್ ಹೋಗ್ಬಿಡತ್ತೆ ಅದು.
ಹಾಂ, ಗಂಡು ಮಕ್ಳಿಗೆ ಉಣ್ಣಾಕ ಮನಸ್ಸು, ಹೆಣ್ಮಕ್ಳು ಹೆಂಗಾರ ಉಣ್ತಾರ, ಟೇಸ್ಟ್ ಆಗೈತೆ ಬಿಡು ಅಂತಂದು.
ಯಾಕಂತ ಹೇಳಿದ್ರ ನಮ್ದು ಏನಿದ್ರು ಅನ್ನ ದಾಲ್ಚಾ ಜಿಗರಿ ಪಲ್ಯ ಅದ ನಮ್ದು.
ಹ್ಞೂ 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 ಹೋಗಿ ಕೊಟ್ಟು ಬರ್ಲಾ ಚಾಚಿ?
ಕೊಟ್ಬಾ.
ಹಾಂ.
ಈಗ ಮಕ್ಕಳದು ಸೈನ್ಯದ್ದು ಈಗ ಮೊದಲ. ಅಮ್ಮ ಬರ್ಲಿಲ್ಲಲ್ಲ ಇನ್ನ? ಹಾಂ ಅಮ್ಮ ಬರ್ಲಿಲ್ಲ.
ನೀರು ಬರ್ತಾ
ನಮ್ಮ ಸಣ್ಣ ಗುಂಡಮ್ಮ ಬಂತ್ರಿಪ್ಪ.
ಬೈಜಾನ.
ಈಗ ಬಂದೆ ನಸ್ಮ?
ಹ್ಞೂ ರೀ.
ಗುಂಡ ಆಜಿ ಅಮ್ಮ ಕಾವಜಿ ಅಮ್ಮು ಅಮ್ಮ ಕಾ ಬೆಟ್ ನಿಚ್ಚ ಬಿಟ್ಟು ಜಿಜ್ಜಿ ಅಮ್ಮು ದೇಂದೆ ಅರಿಗಿಳಿ ಮರಿಗಿಳಿ ಕುತ್ಕೊಂಡ್ರಿ ಇಬ್ರು. ಹೆಂಗೈತಮ್ಮ ಬಿರಿಯಾನಿ? ನಾ ಮಾಡಿದ್ದಲ್ಲ ವರ್ಣನೆ ಮಾಡಾಕ. ನಸ್ರಿನ ಬಿರಿಯಾನಿ ಹೆಂಗೈತೆ ಅಂದೆ ಚಾಚಿಗೆ, ಚಲೋ ಆಗೈತ್ ಬಂದ್ಲ, ನಾ ಮಾಡಿದ್ದಲ್ಲ ಬಿಡು ವರ್ಣನೆ ಮಾಡಾಕಂದೆ. ನಮ್ದು ನಿನ್ ಮಸ್ತಾಗಿತ್ತು, ಚಲೋ ಐತಿಲ್ಲ ಅನ್ನ ದಾಲ್ಚೆ. ಹ್ಞೂ ಹೌದೇ, ಜಿಗ್ರಿ ಪಲ್ಯ ಎಲ್ಲರೂ ಹಂಗನಾಕತ್ತಾರ.
ಬಡಮಿ ಊಟ ಮಾಡಕ್ ಕುಂತೀರಿ?
ನಿಮ್ದು ಊಟ ಆತ?
ಹಾ,
ನಿಮ್ಮ ಅಪ್ಪಂದು
ನಮ್ಮ ಅಪ್ಪಂದು ಆಗೈತಿ, ತೊಳ್ಯಾಕ ಕುಂತಾಳ,
ತೊಳ್ಯಾಕತ್ತ?
ಭಾಂಡೆ ತೊಳ್ಯಾಕ ಕುಂತಾಳ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಹಿರಮ್ ನೋಡ್ರಿ, ಹಿರಮ್ ಸಕ್ರಿ ತಿಂದು ಊಟ ಮಾಡೋದು. ನಜ್ಮಾಪ ಎಲ್ಲಿದ್ವಾ ಇದು? ನೋಡ್ರಿ ನಮ್ಮ ಪುಪ್ಪು, ನಮ್ಮ ಸನಾಪ ಮತ್ತು ನಮ್ಮ ಯಾಸ್ಮಿನ್ ಊಟ ಮಾಡಕತ್ತಾರ.
ಈಗ ಎಲ್ಲರದು ಊಟ ಆತ್ರಿ. ಈಗ ಇವ್ರದ್ದು ಲಾಸ್ಟ್ ಊಟ. ಇನ್ನು ನಮ್ಮ ಅಪ್ಪ ಬಂದಿಲ್ರಿ, ರೇಷ್ಮಾ ಅಪ್ಪ ಬಂದಿಲ್ಲ ಇನ್ನು. ಆಶಾ ಅಪ್ಪ ಅಷ್ಟ ಬಂದ್ರಿ. ಬರಾತಿದ್ಲನ್ರಿ ನಾ ಅಪ್ಪ ಅವರು ಬಂದ್ರ. ಊಟ ಮಾಡಿದೀವಲ್ರಿ. ಊಟ ಮಾಡಿ ನೀನು. ಹುಡುಗರು ಸ್ವಲ್ಪ ಸ್ವಲ್ಪ ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡೈತೆ ಅದು. ಕೂತ್ಕೊಂಡು ಹೊಟ್ಟೆ ತುಂಬಬೇಕು, ಊಟ ಮಾಡ್ಬೇಕು. ನಾವು ಇಲ್ಲಿ ದಾರ್ಯಾಗ ಹೊಂಟಿದ್ದೀರಿಪ್ಪ. ನಮ್ಮ ಸಫಿಯಾ ಬೆಟ್ಟ ಅಲ್ರಿ, ನಮ್ಮ ಸಫಿಯಾ ಬೆಟ್ಟ ಆದ್ರೆ ನಾವು ಬಂಗಾರ ಬೆಟ್ಟ ಆದಂಗ್ರಿ. ಆರಾಮದಿಲ್ಲ ಸಫಿಯಾ? ನಾವು ಆರಾಮದೀವಿ ನೋಡಮ್ಮ. ಹಾಂ ಅಮ್ಮ, ಕತ್ಲಾಗೈತಿಮ್ಮ. ಓಕೆ, ಹುಷಾರಂತ. ಓಕೆ, ಬರ ಮುಂದೆ ಆಟೋಕ್ಕೆ ಬಂದಿದ್ದೆ. ಅಯ್ಯೋ ಆಪ, ಅಮ್ಮ ಕಳ್ಸಿತವ್ರಿಗೆ, ಅಮ್ಮ ಕಳ್ಸಿ ಹೋಗಿ ನಾವು.
ಊಟ ಮಾಡಿದ್ರು?
ಹಾಂ, ನಾವು ಊಟ ಮಾಡಿ ಹೊಂಟೀವ್ರಿ ಬಾಬಾ. ಹ್ಞೂ ಹಾಂ. ನಾವು ಬಂದೀವ್ರಿ ಈಗ. ಇವ್ರಿಗಿಬ್ರಿಗೆ ಇಲ್ಲಿ ಮನೆ ಬಿಟ್ಟು ನಾವು ಈಗ ಅಂಗಡಿಗೆ ಹೋಗ್ಬೇಕ್ರಿ. ತೆಗಿ ಬಂದು ತೆಗೆದ್ಬಿಡ್ರಿ. ಹೋಗಿ ಬರೋಣ ನಾನು ಅಂಗಡಿಗಮ್ಮ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಅಂಗಡಿಗೆ ಬಂದೀವ್ರಿ ನಾವು. ಹೋಯ್ ಮತ್ತೆ ಈಗ ರೊಟ್ಟಿ ಅನ್ನ ಎಲ್ಲ ಮಾಡ್ಬೇಕು ತಗೋರಿ. ಮತ್ತೆ ನಾನು ಮಾಡ್ತೀನಿ ರೀ. ಅಲ್ಲಿ ಒಲ್ಲೆ ಅಂದ್ರೆ ಮತ್ತೆ ಇಲ್ಲ ಉಣಂತಂತ್ರಿ. ಅಲ್ಲಿ ಹೋಗ್ತೀನಂದ್ರೆ ಹೋಗ್ರಿ, ಹೋಗ್ಲ ಅಂದ್ರೆ ಮತ್ತೆ ಇಲ್ಲೇ ಮಾಡ್ತೀನಿ ರೀ.
ಅಯ್ಯ, ಮತ್ತೆ ಹೋಗ್ಬೇಕು ಮತ್ತೆ.
ಅಲ್ಲ ಕೇಳಿದ್ರೆ ಮತ್ತೆ ಬಾಬಾರ ಉಂಡು ಬಂದಾರೆ. ಇಲ್ಲಿ ಮಸ್ತಿಗೆ ಹೋಗಿದ್ರಿ ಅವ್ರು ಊಟಕ್ಕೆ ರೀ. ಅಲ್ಲಿ ಹೋಗಿ ಉಂಡು ಬಂದ್ರೆ ಮತ್ತೆ ಈಗ ಏನು ಮಾಡಲ್ಲ ಮನ. ಮತ್ತೆ ನೀವು ಅಲ್ಲಿ ಒಲ್ಲೆ ಅಂದ್ರೆ ಇಲ್ಲೆಲ್ಲ ಮಾಡ್ತೀನಿ ರೀ ಮತ್ತೀಗ. ಹೋಗಿ ಬಂದ್ಬಿಡ್ರಿ. ಮಲ್ಲಿಕ ಸಲ್ಮಾನ ನಮಾಜಿ ಬಂದ್ರೆ. ಅಲ್ಲಿ ದಾವತ್ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಡಿಯಾಗಿ ಬಂದ್ರಿ.
ಹೀರೋ ಆಗ್ಯಾನ ನೋಡು.
ಹೌದ್ರಿಪ್ಪ.
ಹೀರೋ ಆಗ್ಯಾನ ನೋಡುವ.
ಯಾರು ಜೀರೋ ಆಗ್ಯಾರ ಅಂತ ಅನ್ನಕತ್ತಾರ, ಎಲ್ಲರೂ ಹೀರೋ ಆಗ್ಯಾರ ಅನ್ನಕತ್ತಾರ ತಗೋರಿ.
ಲೈನ್ ಹೊಡಿತಾಳೆ ಕೇಳು.
ಅಯ್ಯೋ ಅಯ್ಯೋ, ಬ್ಯಾಡ್ರಿಪ್ಪ. ಲೈನ್ ಹೊಡ್ಯಾರ ಹೋಗ್ಯಾರ. ಇವ್ರನ್ನೇನು ಲೈನ್ ಹೊಡ್ಕೊಂಡ್ ಕುಂದಿರ್ತಾರೆ ಅವ್ರು.
ಯಾಕೆ?
ಇಲ್ರಿ. ಆಸಿಫ್ ಭಯ್ಯ ಹೋಗ್ಯಾರ ನೋಡಿ, ಹೋಗ್ರಿ.
ಹಾ?
ಆಸಿಫ್ನ ಹೋದ್ರಿ ಜಾಕ ಮಾಡಿ.
ಇವನ್ ಕಗ ಗುಲಾಬಿ ಹೂ ಆಗ್ಯಾನ.
ಸಲ್ಮಾನ್ ಖಾನ್ ಆಗ್ಯಾನ್ರಿ ಅವ.
ಹಾ.
ಸಲ್ಮಾನ್ ಖಾನ್.
ಇವತ್ತು ಜಾಗರಣೆ ಅಲ್ರಿ. ನಾನು ಒಂದು ಸ್ವಲ್ಪ ಹೊತ್ತು ನಮಾಜ್ ಮಾಡ್ತೀನಿ. ಅರಿಪ ಮಾಡಾಕತ್ತಾಳ್ರಿ ಈಗ ಆಗಲ್ರಿ. ಅಂದ್ರೆ ನಮ್ಮ ಬಾಬಾರದು ಎಲ್ಲರೂ ಬಂದರು ಚಹಾ ಮಾಡಿಟ್ಟೇರಿ ನಾನು. ಈಗ ಶುರು ಮಾಡಕ್ಕೆಂಡಾಳ್ರಿ. ಈಗ ನಾನು ಶುರು ಹಚ್ಕೊಂತೀನಿ ರೀ.